Hi ma'am, hi sir. Gut breath ತುಂಬ ಡಿಫ್ರೆಂಟಾಗಿದೆ. ಬಟ್ ಇದು ನಾರ್ಮಲ್ ಬ್ರೆತ್ ಎಕ್ಸಸೈಸ್ ಥರ ಎಲ್ಲ ಅಲ್ಲ, ಇದೊಂಥರ ಫುಲ್ಲಿ ಡಿಫ್ರೆಂಟು. ಸೊ ಈ ಬ್ರೆತ್ ಮಾಡೋದ್ರಿಂದ we can avoid anxiety, stress ಎಲ್ಲ ಕಡಿಮೆ ಮಾಡ್ಬೋದು. ಹೇಗಿರುತ್ತೆ ಅಂದರೆ, ಲೈಕ್ you feel ತುಂಬ ಫ್ರೀಯಾಗಿರುತ್ತೆ ಈ ಎಕ್ಸಸೈಸ್ ಎಲ್ಲ ಮಾಡಾದಮೇಲೆ. ಅದು ಬಿಟ್ಟರೆ ತುಂಬ like it's equal to walking or jogging or gym ಆ ಥರ. ಇದು ಮಾಡಬೇಕಾದ್ರೆ ತುಂಬ ಸ್ವೆಟ್ಟಿಂಗ್ ಬರುತ್ತೆ. ಆಮೇಲೆ ಕೈಯಲ್ಲೆಲ್ಲ ಒಂಥರ ಲೈಟಾಗಿ ಶಿವರಿಂಗ್ ಆಗುತ್ತೆ. Thank you. ಆಮೇಲೆ ಇನ್ನೊಂದು ಮೈನ್ ಏನಂದರೆ, ಈ ನೆಗೆಟಿವ್ ಫೀಲಿಂಗ್ಸ್ನೆಲ್ಲ ಅವಾಗ ಕಡಿಮೆ ಮಾಡ್ಕೊಬೋದು. ನಾವೇನು ವರ್ಕ್ ಮಾಡ್ತೀವಿ ಅದ್ರ ಮೇಲೆ ತುಂಬ ಕಾನ್ಸಂಟ್ರೇಷನಿಂದ ಮಾಡ್ಬೋದು. ಮೈನ್ ಟ್ರೇಡಿಂಗ್ ಮಾಡಬೇಕಾದ್ರೆ.
ನೀವೇ ನೋಡಿದ್ರಲ್ಲ ಕ್ಲೈಂಟ್ ರಿವ್ಯೂ ಹೇಗಿದೆ, ಅವರೆಲ್ಲ ಹೇಗೆ ವರ್ಕ್ ಮಾಡ್ತಿದ್ದಾರೆ ಅಂತ. ಸಿ, ಗಟ್ ಡೀಪ್ ಬ್ರೀತ್ ಮನಿ ಮೆಡಿಟೇಷನಲ್ಲಿ ನಿಮಗೆ ಮೈಂಡ್ ಕಂಟ್ರೋಲಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಅದು ಡೈಲಿ ನೀವು ನಿಮ್ಮ ಲೈಫಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಇವ್ರದ್ದು ರಿವ್ಯೂ ಏನಂದರೆ, ಇವರು ಟ್ರೇಡಿಂಗಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಟ್ರೇಡ್ ತೊಗೊಳ್ಳೋದು, ಎಂಟ್ರಿ ಈಕ್ವಿಟಿಯಲ್ಲಿ, ಆಪ್ಷನ್ ಟ್ರೇಡಿಂಗಲ್ಲಿ ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಮೈಂಡ್ ಕಂಟ್ರೋಲಿಂಗ್ ಬೇಕು ಮೇಡಮ್ ನಮಗೆ ಅಂತ ಹೇಳಿದ್ರು. ಸೊ ಇವಾಗ ನಮ್ಮ ಗಟ್ ಡೀಪ್ ಬ್ರೀತ್ ಮನಿ ಮೆಡಿಟೇಷನ್ಗೆ ಬಂದು ಮೈಂಡ್ ಕಂಟ್ರೋಲಿಂಗ್ ಆಗಿದೆ, ಒಳ್ಳೆ ಪ್ರಾಫಿಟಲ್ಲಿದ್ದಾರೆ. ಅವ್ರ ರಿವ್ಯೂಸ್ ಕೇಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಏನಾಗುತ್ತೆ, ಶೇರ್ ಮಾರ್ಕೆಟಲ್ಲಿ ನಿಮಗೆ ಮೈಂಡ್ ಕಂಟ್ರೋಲಿಂಗ್ ಅನ್ನೋದೇ ಮೇನ್ ಇಂಪಾರ್ಟೆಂಟು. ನೀವು ಸ್ಟ್ರಾಟಜಿ ಕಲೀರಿ, ಏನೇ ಮಾಡಿ, ಏನೇ ಎಷ್ಟೇ ಸ್ಟ್ರಾಟಜಿ ಕಲೀರಿ, ನಿಮಗೆ ಮೈಂಡ್ ಕಂಟ್ರೋಲಿಂಗ್ ಇಲ್ಲ ಅಂದರೆ ಮಾಡಲಿಕ್ಕಾಗಲ್ಲ. ಸ್ಟ್ರಾಟಜಿ ಆಗಲಿ ಇನ್ನೊಂದು ಮೆಥಡ್ ಆಗಲಿ ನಿಮಗೆ 20% ಅಷ್ಟೇ, ಇನ್ನು ಮಿಕ್ಕಿದ್ದಷ್ಟೇ ಮೈಂಡ್ ಕಂಟ್ರೋಲಿಂಗ್. ಮೈಂಡ್ ಕಂಟ್ರೋಲಿಂಗ್ ಮಾಡಿದ್ರಷ್ಟೇ ಶೇರ್ ಮಾರ್ಕೆಟಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಅದು ಯಾವಾಗ ನೀವು ಪೀಸ್ಫುಲ್ ಆಗಿದ್ದಾಗ. ಪೀಸ್ಫುಲ್ ಲೈಫ್ನ ನಾವು ಕ್ರಿಯೇಟ್ ಮಾಡಲಿಕ್ಕಾಗಲ್ಲ, ಆದರೆ ಪೀಸ್ಫುಲ್ ಮೈಂಡನ್ನು ನಾವು ಕ್ರಿಯೇಟ್ ಮಾಡ್ಕೊಬೋದು. ಅದು ನಮ್ಮ ಕಂಟ್ರೋಲಲ್ಲಿದೆ. ಅದಕ್ಕೆ ನಮ್ಮ ಪೀಸ್ಫುಲ್ ಮೈಂಡಿಗೆ ನಾವೇ ಜವಾಬ್ದಾರರು. ಏನಾಗುತ್ತೆ, ನಮ್ಮಲ್ಲಿ ಪ್ರತಿ ನೆಗೆಟಿವಿಟಿಯಿಂದ ಹುಟ್ಟಿದಾಗಿಂದ ಇಲ್ಲಿವರೆಗೂ ಇದ್ದಾಗಿಂದ ಅದರಿಂದ ಆಚೆ ಬರಲಿಕ್ಕೆ ಆಗೋದೇ ಇಲ್ಲ. These are all hidden feelings ಅಂತ ಹೇಳ್ತಾರೆ. ಅದನ್ನು ಆಚೆ ಬರೋಕ್ಕಾಗ್ದಲೇ ಇದ್ದಾಗ ನಾವು ಏನೇ ಧ್ಯಾನ ಮಾಡು, ಏನೇ ಮಾಡು, ಯಾವುದೂ ಕೂಡ ಫಲಿಸಲ್ಲ. ಸೊ ನಮ್ಮಲ್ಲಿ ಅಷ್ಟೇ ನಿಮ್ಮಲ್ಲಿ ಇರೋವಂಥ ಹಿಡನ್ ನೆಗೆಟಿವ್ ಫೀಲಿಂಗ್ಸ್ನ ಆಚೆ ಆಗಿ ನಿಮ್ಮ ಲೈಫ್ನ ಸುಂದರವಾಗಿಸಿ ನೀವು ಬೇಕಾಗಿದ್ದನ್ನೆಲ್ಲ ಪಡೆದುಕೊಳ್ಳುವ ಸದಾವಕಾಶ ನಮ್ಮಲ್ಲಿ ಮಾತ್ರ. ಯಾವಾಗ ಮೈಂಡ್ ಕಂಟ್ರೋಲಿಂಗ್ ಬರುತ್ತೆ, ಪೀಸ್ಫುಲ್ನೆಸ್ ಬರುತ್ತೆ, ನೆಗೆಟಿವಿಟಿ ರಿಮೂವ್ ಆಗಿದೆ ಅನ್ನೋ ಫೀಲ್ ಮಾಡ್ತೀರಾ ನೀವು. ನೆಗೆಟಿವಿಟಿ ಇದು ಎಷ್ಟಿದೆ ಅಂತ ನಿಮ್ಮ ಕಣ್ಣಲ್ಲಿ ನೀವೇ ನೋಡ್ತೀರಾ ಫ್ರೆಂಡ್ಸ್. ಅದಾದಮೇಲೆ ನೀವು ಏನೇ ಕೆಲಸ ಮಾಡಿ, ಶೇರ್ ಮಾರ್ಕೆಟ್ ಮಾಡಿ, ಬಿಸ್ನೆಸ್ ಮಾಡಿ, ಇನ್ನೊಂದು ಮಾಡಿ, ಲೈಕ್ ಏನೇ ಎಕ್ಸಾಮ್ಸ್ ಇರಲಿ, ಇನ್ನೊಂದಿರಲಿ, ಏನೇ ಇರಲಿ, ಎಲ್ಲದೂ ಕೂಡ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಯಾವಾಗ ನಿಮ್ಮಲ್ಲಿರೋ ನೆಗೆಟಿವಿಟಿ ರಿಮೂವ್ ಆದಾಗ. ಇಲ್ಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಎಲ್ಲ ಡೀಟೇಲ್ಸ್ ಸಿಗುತ್ತೆ. Thank you.